ನಮಸ್ಕಾರ ಪ್ರೇಕ್ಷಕರೇ, ನೀವು ನೋಡುತ್ತಿರುವುದು JANANI JANMABHOOMI NEWS NETWORK. ಕಲಬುರಗಿಯ ಇಂದಿನ ಸ್ಥಳೀಯ ಘಟನೆ ನಿಮ್ಮಲ್ಲಿ ಹಂಚ್ಕೊಳ್ಳೋಕೆ ಬಂದಿದ್ದೀನಿ. ಗುಲ್ಬರ್ಗದಲ್ಲಿ ಅಂದರೆ ಕಲಬುರಗಿ ಅಂಬಾಭವಾನಿ ದೇವಸ್ಥಾನದ ಬಳಿ ಕಾಂಗ್ರೆಸ್ ನಾಯಕರಾದ ನಂದಕುಮಾರ್ ಅವರ ಸ್ವಾಗತ ಬ್ಯಾನರು ಹರಿದು ಹಾಕಿರುವ ಘಟನೆ ರಾಜಕೀಯ ವಲಯದಲ್ಲಿ ಚರ್ಚೆಗೆ ಕಾರಣವಾಗಿದೆ. ಸಂಬಂಧಪಟ್ಟವರು ಈ ಕುರಿತು ಪೊಲೀಸರಿಗೆ ದೂರು ದಾಖಲಿಸಿದ್ದಾರೆ. ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸ್ಥಳೀಯರಲ್ಲಿ ಎರಡು ವಿಧದ ಅಭಿಪ್ರಾಯಗಳು ವ್ಯಕ್ತವಾಗುತ್ತಿವೆ. ಮೊದಲನೇದು, ಕೆಲವರು ಇದನ್ನು ಹಿಂದೂ ಭಕ್ತರ ಭಾವನೆಗಳಿಗೆ ಧಕ್ಕೆ ತರುವ ಘಟನೆ ಎಂದು ನೋಡುತ್ತಿದ್ದಾರೆ. ಎರಡನೇದು, ಇನ್ನು ಕೆಲವರು ಗಲ್ಲಿಯ ಹಿರಿಯರ ಪರಾಮರ್ಶೆ ಇಲ್ಲದೆ ಬ್ಯಾನರ್ ಹಾಕಿರುವುದರಿಂದ ಹಾಗೂ ರಾಜಕೀಯ ಶಕ್ತಿ ಪ್ರದರ್ಶನಕ್ಕಾಗಿ ಈ ಘಟನೆ ನಡೆದಿರಬಹುದು ಎಂದು ಹೇಳುತ್ತಿದ್ದಾರೆ. ಈ ಘಟನೆ ಸ್ಥಳೀಯ ರಾಜಕೀಯದಲ್ಲಿ ಉದ್ವಿಗ್ನತೆಯ ವಾತಾವರಣವನ್ನು ಸೃಷ್ಟಿಸಿದೆ. ಇದು ಹಬ್ಬದಲ್ಲಿ ರಾಜಕೀಯ ಪಕ್ಷಗಳ ತಮ್ಮ ಜೊತೆ ಫೋಟೋವನ್ನು ಅಟ್ಯಾಚ್ ಮಾಡ್ಕೊಂಡು ಹಾಕೋದು, ರಾಜಕೀಯ ಬಲವನ್ನು ವ್ಯಕ್ತಪಡಿಸೋದು, ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಜನರಲ್ಲಿ ಸರಿ ಅನ್ನಿಸ್ತಾ ಇಲ್ಲ ಅಂತ. ಹಾಗಾಗಿ ಏನೋ ಒಂದು ಯಾರು ಮಾಡಿದಾರೋ ಅಂತ ಇನ್ನೂ ತನಿಖೆ ಆದ ನಂತರ ಗೊತ್ತಾಗೋದು. ಈ ವಿಷಯ ಬಗ್ಗೆ ಏನೋ ಪರಿಶೀಲನೆ ಆಗಬೇಕು. ಪೊಲೀಸ್ ವ್ಯಾನ್ ಕೂಡ ಸ್ಥಳದಲ್ಲಿ ಬಂದಿದೆ. ನೋಡೋಣ ಇವಾಗ ಏನಾಗುತ್ತೆ ಮುಂದಿನ ವಿಷಯ. ಮುಂದಿನ ಸುದ್ದಿಗಾಗಿ ಕಾಯೋಣ. ನಮಸ್ಕಾರ.